ಜೈ ಶ್ರೀರಾಮ್. Sringeri Siri ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಎಲೆ ತುದಿ ಬಡಿಸುವಂತಹ chutney ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಅರ್ಧ ಕಪ್ಪಷ್ಟು ಒಣಕಾಯಿ ಅಥವಾ ಕೊಬ್ಬರಿ, ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ನೆನೆಸಿರುವಂತಹ ಹುಣಸೆ ಹಣ್ಣು, ಖಾರಕ್ಕೆ ಬ್ಯಾಡಗೆ ಮೆಣಸು ಹಾಗೂ ಗುಂಟೂರು ಮೆಣಸು ಎರಡನ್ನೂ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆನ ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ಎರಡು ನಿಮಿಷ ಹುರ್ಕೊಂಡಾದ್ಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಗೆ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಮನೇಲಿ ಏನೂ ತರಕಾರಿ ಇಲ್ಲದೆ ಇರುವಾಗ ಐದೇ ನಿಮಿಷದಲ್ಲಿ ಈ ರೀತಿಯ ಒಂದು ಅಡುಗೆನ ಮಾಡ್ಕೊಳ್ಬೋದು. ಕಡಲೆಬೇಳೆ ಕೆಂಪಾಗುವಷ್ಟು ಹುರ್ಕೊಳ್ಬೇಕು. ಇದಕ್ಕೆ ಹೆಚ್ಚಿರುವಂತ ಒಣಕಾಯಿನ ಹಾಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿರುವಂತ ಎಲ್ಲಾ ಪದಾರ್ಥಗಳನ್ನು ಹಾಕಿ ತಿರ್ಸ್ಕೊಳ್ತಾ ಇದ್ದೀನಿ. ಒಂದು ಸಲ ತಿರ್ಸಿರುವಂತಹ ಪದಾರ್ಥಕ್ಕೆ ಈಗಾಗಲೇ ನೆನೆಸಿಟ್ಕೊಂಡಿರುವಂತಹ ಹುಣಸೆ ಹಣ್ಣನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮತ್ತೊಮ್ಮೆ ತಿರ್ಸ್ಕೊಳ್ತಾ ಇದ್ದೀನಿ. ತಿರ್ಸಿರುವಂತಹ ಚಟ್ನಿಯನ್ನ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಈ ಕಡಲೆಬೇಳೆ chutney ಅನ್ನದ ಜೊತೆ ಮಾತ್ರ ಅಲ್ಲದೆ ದೋಸೆ, ಚಪಾತಿ ಜೊತೆನೂ ಚೆನ್ನಾಗಿರತ್ತೆ. ಕೊನೆಯದಾಗಿ ಒಗ್ಗರಣೆ ಕೌಲಿಗೆ ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀನಿ. ಹಾಗೆ ಎರಡು ಚಮಚದಷ್ಟು ಸಾಸಿವೆ, ಸ್ವಲ್ಪ ಇಂಗು. ಒಗ್ಗರಣೆ ಹಾಕಿದ್ರೆ ರುಚಿಯಾದ ಸುಬ್ರಹ್ಮಣ್ಯ chutney ಸವಿಯಲು ರೆಡಿ. ಸುಬ್ರಹ್ಮಣ್ಯ chutney ಅಂತಾನೆ ಫೇಮಸ್ ಆಗಿರುವ ಈ ಚಟ್ನಿನ ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.